ಈಗಾಗಲೇ ಕೋಲಾರ ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದ್ದೀನಿ. Malur ಮತ್ತು ಕೋಲಾರ ಹೆಡ್ ಕ್ವಾರ್ಟರ್ಸ್ ನಗರಸಭೆ ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಇದ್ದೀವಿ. ಗೈಡ್ಲೈನ್ ಇದೆ, ನಾನೇ ಮಂತ್ರಿ ಅದಕ್ಕೆ 2.5 ಲಕ್ಷ ಮಿನಿಮಮ್ ಜನಸಂಖ್ಯೆ ನಗರ ಪಾಲಿಕೆ ವ್ಯಾಪ್ತಿಗೆ ಬರಬೇಕು ಅಂತ ಗೈಡ್ಲೈನ್ ಇದೆ. ಅದು ಪರಿಶೀಲನೆಯಲ್ಲಿದೆ. MLA ಅವ್ರಿಗೆ ಹೇಳಿದ್ದೀನಿ. MLC ಅವರು, MLA ಅವರು ಭಾಳ ಉತ್ಸುಕರಾಗಿದ್ದಾರೆ ಕಾರ್ಪೊರೇಷನ್ ಮಾಡಬೇಕು. ನಾನು ಅವ್ರ ಜೊತೆ ಇದ್ದೀನಿ. ಆದರೆ ಕ್ರೈಟೀರಿಯಾ ಅದನ್ನು ನಾವು ಫುಲ್ಫಿಲ್ ಮಾಡಬೇಕಲ್ಲ. ಸರ್ಕಾರದ ರೂಲ್ಸನ್ನು ನಾವೇ ಮಾಡಿರುವಂಥ ಕಾನೂನನ್ನು ಅದನ್ನು ಉಲ್ಲಂಘನೆ ಮಾಡೋಕ್ಕೆ ಬರೋದಿಲ್ಲ. ಅದರಿಂದ ಜನಸಂಖ್ಯೆ 2.5 ಲಕ್ಷ ಆದ ಪಕ್ಷದಲ್ಲಿ ಮತ್ತೊಮ್ಮೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ಮಹಾನಗರ ಪಾಲಿಕೆಗೆ ಉನ್ನತೀಕರಣ ಮಾಡೋದು ಮಾಡ್ತೀವಿ.
ಸರ್, ಇನ್ನೊಂದು, ಈಗ ಗೋಶಾಲ ವಿಚಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ, ಸರ್ಕಾರದ ಷಡ್ಯಂತ್ರ ಇದೆ ಅಂತ ಹೇಳಿ.
ನಿನ್ನೆ ನಮ್ಮ ಗೃಹ ಸಚಿವರು
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಸರ್, ಈಗ ನಗರಸಭೆಯಿಂದ ಮಾಡಬೇಕು, ಪಾಲಿಕೆ ಮಾಡಬೇಕು ಅಂತ ಹೇಳಿ ಸರ್, ಯಾವ ಹಂತಕ್ಕೆ ಬಂದಿದೆ ಸರ್?
ನೋಡಿ, ಈಗಾಗಲೇ ಕೋಲಾರ ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದ್ದೀನಿ. Malur ಮತ್ತು ಕೋಲಾರ ಹೆಡ್ ಕ್ವಾರ್ಟರ್ಸ್ ನಗರಸಭೆ ಮಹಾನಗರ ಪಾಲಿಕೆ ಮಾಡಬೇಕು ಅಂತ ಇದ್ದೀವಿ. ಗೈಡ್ಲೈನ್ ಇದೆ, ನಾನೇ ಮಂತ್ರಿ ಅದಕ್ಕೆ 2.5 ಲಕ್ಷ ಮಿನಿಮಮ್ ಜನಸಂಖ್ಯೆ ನಗರ ಪಾಲಿಕೆ ವ್ಯಾಪ್ತಿಗೆ ಬರಬೇಕು ಅಂತ ಗೈಡ್ಲೈನ್ ಇದೆ. ಅದು ಪರಿಶೀಲನೆಯಲ್ಲಿದೆ. MLA ಅವ್ರಿಗೆ ಹೇಳಿದ್ದೀನಿ. MLC ಅವರು, MLA ಅವರು ಭಾಳ ಉತ್ಸುಕರಾಗಿದ್ದಾರೆ ಕಾರ್ಪೊರೇಷನ್ ಮಾಡಬೇಕು. ನಾನು ಅವ್ರ ಜೊತೆ ಇದ್ದೀನಿ. ಆದರೆ ಕ್ರೈಟೀರಿಯಾ ಅದನ್ನು ನಾವು ಫುಲ್ಫಿಲ್ ಮಾಡಬೇಕಲ್ಲ. ಸರ್ಕಾರದ ರೂಲ್ಸನ್ನು ನಾವೇ ಮಾಡಿರುವಂಥ ಕಾನೂನನ್ನು ಅದನ್ನು ಉಲ್ಲಂಘನೆ ಮಾಡೋಕ್ಕೆ ಬರೋದಿಲ್ಲ. ಅದರಿಂದ ಜನಸಂಖ್ಯೆ 2.5 ಲಕ್ಷ ಆದ ಪಕ್ಷದಲ್ಲಿ ಮತ್ತೊಮ್ಮೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ಮಹಾನಗರ ಪಾಲಿಕೆಗೆ ಉನ್ನತೀಕರಣ ಮಾಡೋದು ಮಾಡ್ತೀವಿ.
ಸರ್, ಇನ್ನೊಂದು, ಈಗ ಗೋಶಾಲ ವಿಚಾರದಲ್ಲಿ ಕಾಂಗ್ರೆಸ್ ಬಿಜೆಪಿ ಅವರು ಆರೋಪ ಮಾಡ್ತಿದ್ದಾರೆ, ಸರ್ಕಾರದ ಷಡ್ಯಂತ್ರ ಇದೆ ಅಂತ ಹೇಳಿ.
ನಿನ್ನೆ ನಮ್ಮ ಗೃಹ ಸಚಿವರು.